ಮೊದಲನೇದಾಗಿ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಪತ್ರದ ಆ, ಪತ್ರಿಕಾ ಆ, ಪತ್ರಿಕಾ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರದ ಮಿತ್ರರಿಗೆ ನನ್ನ ವಂದನೆಗಳು. ಆ, ನಿಮ್ಮ ಸಮಯ ಹೆಚ್ಚಾಗಿ ತೆಗೆದುಕೊಳ್ಳಲ್ಲ. My first thanks, ನನ್ನ ಫಸ್ಟ್ ಮೊದಲನೇ thanks ಹೋಗಿ ಬಂದ್ಬಿಟ್ಟು ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಸರ್ಗೆ. ಯಾಕಂದರೆ ಹೊಸೊಬ್ರಿಗೆ ಒಂದು ಟ್ರೈಲರ್ ಲಾಂಚ್ ಮಾಡಿಕೊಡೋದು ಅವ್ರ ದೊಡ್ಡ ಗುಣ. So very thankful to him, always grateful ಅಂತ ಹೇಳ್ತಾ, ಪ್ರತ್ಯರ್ಥ ಅನ್ನೋದು ಒಂದು ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್ ಜಾನರ್ ಸಿನಿಮಾ. ಇದ್ರ ಜೊತೆಗೆ ಒಂದು ಕಾಲೇಜ್ ಲೈಫ್ ಎಂಟರ್ಟೈನರ್ ಕೂಡ ಇರುವಂತ ಸಿನಿಮಾ. ನೀವು ಟ್ರೇಲರ್ ಅಲ್ಲಿ ಆಲ್ರೆಡಿ ನೋಡಿರ್ತೀರಾ. ಅಂದ್ರೆ ಎರಡು ಜಾನರ್ಸ್ನು ಈಕ್ವಲ್ ಆಗಿ ಬ್ಲೆಂಡ್ ಮಾಡಿ ಒಂದು ಹೊಸತನದ ಸಿನಿಮಾ ಕನ್ನಡಕ್ಕೆ ಕೊಡಬೇಕು ಅಂತ ಮಾಡಿರುವಂತ ಪ್ರಯತ್ನ. ಇದರಲ್ಲಿ ಆಲ್ಮೋಸ್ಟ್ ನಾನು, ರಾಮ್ ಹಾಗೂ ನಮ್ಮ ರೈಟಿಂಗ್ ಟೀಮ್ ಒಂದು ವರ್ಷದ ಮೇಲೆ ನಾವು ರೈಟಿಂಗ್ಗೆ ಅಂತಾನೆ ಇಟ್ಟಿದ್ದೀವಿ. ಆ, ಯಾಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಬೇಕಾದ ಬದ ಬದಲಾವಣೆ ಏನಂತ ಆಡಿಯನ್ಸ್ ಏನ್ ಕೇಳ್ತಾ ಇದಾರೆ ಅಂತ ನಾವು ಅರ್ಥಕೊಂಡಿದೀವಿ. ಅಂದ್ರೆ ಕಂಟೆಂಟ್ ಬೇಕು, ಆ, ಹೊಸ ರೀತಿಯಾದಂಥ ಸಿನಿಮಾ ಬೇಕು, ಆ, ಒಳ್ಳೆ ಕತೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಫೋಕಸ್ ಮಾಡಿ ಈ ಸಿನಿಮಾ ಮಾಡಿದೀವಿ. ಅಂಡ್ ಈ ಸಿನಿಮಾ ಮಾಡ್ಬೇಕಾದ್ರೆ ಕತೆನೇ ಹೀರೋ ಅಂತ ನಾವು ಬಯಸಿದೀವಿ. ಅಂಡ್ ಆ ಉದ್ದೇಶಕ್ಕೆ ಸಪೋರ್ಟ್ ಮಾಡಿದಂತಹ ನಮ್ಮ ವಿಶಿಷ್ಟ ಫಿಲ್ಮ್ಸ್ನ ಜೈರಾ ಜೆ ಆರ್ ಪ್ರಭು ಸರ್ ಹಾಗೂ ಸ್ಯಾಂಡಲ್ವುಡ್ ಫಿಲ್ಮ್ಸ್ನ ನಾಗೇಶ್ ಎಂ ಸರ್, ನಮ್ಮ ಕೋ ಪ್ರೊಡ್ಯೂಸರ್ಸ್ ಆದಂಥ ನಿತ್ಯಾನಂದ್ pi sir, Prem Kumar V sir, palace Guttahalli ಕುಮಾರಣ್ಣ ಅವರು, ಆರ್ ಆರ್ ನಗರ ಉಮೇಶ್ ಸರ್ ಹಾಗೂ ಆ, ನಮ್ಮ ಭರತ್ ಕೆ ಶೆಟ್ಟಿ ಅವರು. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತು ನಾವಿಲ್ಲಿ ಕೂತು ಆ, ನಿಮ್ಮ ಮುಂದೆ ಮಾತಾಡ್ತಿದ್ದೀವಿ. So very very thankful to our producers. And next ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸುನಾದ್ ಗೌತಮ್ ಸರ್ ಅವರು ಆಲ್ರೆಡಿ ಅನಂತ್ ವರ್ಸಸ್ ನುಸ್ರತ್ ಹಾಗೂ ಹಲವಾರು ಸಿನಿಮಾಗಳಲ್ಲಿ ಉತ್ತಮವಾದಂಥ ಮ್ಯೂಸಿಕ್ ಅನ್ನ ನೀಡಿದ್ದಾರೆ. ಪ್ರತ್ಯರ್ಥ ಅನ್ನೋ ಸಿನಿಮಾದಲ್ಲಿ ಅವ್ರು ಕೊಟ್ಟಂತ ಹಾಡುಗಳಾಗಿರ್ಬೋದು, ಈ ಇನ್ಕ್ಲೂಡಿಂಗ್ ಬ್ಯಾಕ್ ಗ್ರೌಂಡ್ ಸ್ಕೋರ್, ಯಾರು ಸಿನಿಮಾ ನೋಡಿ ಹೊರಗಡೆ ಬರ್ತಾರೋ ಅವರು ಅವ್ರ ಕಿವಿನಲ್ಲಿ ಆ ಮ್ಯೂಸಿಕ್ಗಳು ಓಡ್ತಾ ಇರುತ್ತೆ. That is the kind of work he has given for our film. So very very thank you sir. Next ನಮ್ಮ ವಿನೋದ್ ಕೆ ಅವರು. ನಾನು ಅವ್ರಿಗೆ ಮೊದಲೇ ಹೇಳಿದ್ದೆ, ಡಿ ಒ ಪಿ ಆದಂಥ ವಿನೋದ್ ಕೆ ಅವರು, ನಮ್ಮ ಸಿನಿಮಾಗೆ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ಕ್ಯಾಮ್ರಾ ವರ್ಕ್ ಬೇಕು ಅಂತ ಹೇಳಿದ್ದೆ, because ಕತೆಗೆ ಅದು ತುಂಬಾ ಆ, ಹೊ- ಹೊಂದುತ್ತೆ ಅಂತ. ಸೊ ನನ್ನ ವಿಷನ್ಗೆ ಅಕಾರ್ಡಿಂಗ್ ಆಗಿ ವಿನೋದ್ ಅವರು ನಮಗೆ ವರ್ಕ್ ಮಾಡಿಕೊಟ್ಟಿದ್ದಾರೆ. ಸೊ ಇವತ್ತು ಅವ್ರು ಬಂದಿಲ್ಲ, ಬಟ್ ಆದರೂ very thanks to him. And ನಮ್ಮ ಟೀಮಲ್ಲಿ ನಮ್ಮ ರಕ್ಷಿತ್ ಶೆಟ್ಟಿ ಸರ್ದು ಅವನೇ ಶ್ರೀಮನ್ ನಾರಾಯಣಗೆ ವರ್ಕ್ ಮಾಡಿ ಗ್ರೇಡಿಂಗ್ ಮಾಡಿರುವಂತ ಟಾಮ್ಸಿ ಜೋಸ್ ಸರ್ ಆಗಿರ್ಬೋದು, ಆ, ಮಂಜುಮಲ್ ಬಾಯ್ಸ್, ಪ್ರೇಮಾಲು ಅಂತ ಸಿನಿಮಾಗಳಿಗೆ ಪೋಸ್ಟರ್ ಡಿಸೈನ್ ಮಾಡಿದಂತ ಎಲ್ಲೋ ಟೂತ್ಸ್ ಆಗಿರ್ಬೋದು. ಸೊ ಇವರೆಲ್ಲರೂ ಈ ತರ ಒಂದು ಸ್ಟ್ರಾಂಗ್ ಆಗಿರೋ ಟೆಕ್ನಿಕಲ್ ಟೀಮ್ನ ಇಟ್ಕೊಂಡು ನಾವು ಆ, ಈ ಸಿನಿಮಾ ಮಾಡಿದ್ದೀವಿ, and mainly focused on the story. So ನಾನಿವಾಗ ನಿಮ್ಮ ಮುಂದೆ ಮಾತಾಡ್ಬೇಕಾದ್ರೆ ತುಂಬಾ ಕ್ಯಾಶುವಲ್ ಆಗಿ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಪ್ರೇಕ್ಷಕರಿಗೆ ನಾನು ಹಾನೆಸ್ಟ್ಲಿ ಒಂದು ವಿಷಯ ಹೇಳಬೇಕು. ಏನಂದ್ರೆ, Pratyartha ಅನ್ನೋ ಸಿನಿಮಾ, ಈ ಸಿನಿಮಾಗೆ ನನ್ ನಾನು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಾನು ಯಾವುದೇ ರೀತಿಯಾದಂಥ ಹೊಸಬ್ರು ಮಾಡಿರೋ ಸಿನಿಮಾ ಬಂದು ನೋಡಿ ಅನ್ನೋ ಸಿಂಪತಿನ ಪ್ಲೇ ಮಾಡೋಕೆ ಇಷ್ಟಪಡಲ್ಲ. ಹಾಗೆ ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅನ್ನೋ ಸ್ಟೇಟ್ಮೆಂಟ್ಗಳನ್ನ ನಾನು ಹೇಳಕ್ ಇಷ್ಟಪಡಲ್ಲ. ಏನಕ್ಕಂದ್ರೆ ನನ್ನ ಪ್ರಕಾರ ಕನ್ನಡ ಸಿನಿಮಾ ಅನ್ನೋದು ಆಲ್ರೆಡಿ ಎಲ್ಲೋ ಇದೆ, ಕನ್ನಡ ಸಿನಿಮಾ ಆಡಿಯನ್ಸ್ ಸ್ಟ್ಯಾಂಡರ್ಡ್ಸ್ ಎಲ್ಲೋ ಇದೆ. ಹಾಗಾಗಿ ಅವರು ಎಲ್ಲ ಸಿನಿಮಾಗಳನ್ನ ನೋಡ್ತಾರೆ. ಆ್ಯಂಡ್ ಎಲ್ಲ ಸಿನಿಮಾಗಳನ್ನ ನೋಡಾದ್ಮೇಲೆ ಹೇಳ್ಬ ಅಂದ್ರೆ ನಮ್ಮ ಕೆಲವೊಂದು ಸ್ಟಾ ಅವ್ರ ಸ್ಟ್ಯಾಂಡರ್ಡ್ಸ್ ತನಕ ಬಂದಿಲ್ಲ ಅಂದ್ರೆ ಮಾತ್ರ ಅವ್ರು ಡಿಸಪಾಯಿಂಟ್ ಆಗ್ತಾರೆ. ಸೊ ಅದನ್ನ ಅರ್ಥಕೊಂಡಿದೀವಿ ನಾವು. ಸೊ ಖಂಡಿತವಾಗ್ಲು ಪ್ರತ್ಯರ್ಥ ಸಿನಿಮಾ ಅವ್ರು ನೋಡಾದ್ಮೇಲೆ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೆ ಇದು ನಮ್ಮ ಹೊಸಬ್ರು ಮಾಡಿರೋ ಸಿನಿಮಾ ಅಂತ ಖಂಡಿತ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಸೊ ಇಷ್ಟನ್ನು ಮಾತ್ರ ಹೇಳಬಲ್ಲೆ.
ಆ ಸ್ಟ್ಯಾಂಡರ್ಡ್ ಸಿನಿಮಾ ಮಾಡಿದರೆ ನೀವೀಗ ಅಲ್ವಾ?
ಖಂಡಿತ ಸರ್, ಖಂಡಿತ.
ಈ ನೈನ್ಟೀನ್ ನೈಂಟಿ ನೈನಲ್ಲಿ ಸುನಿಲ್ ಕುಮಾರ್ ದೇಸಾಯಿ ಬಂದಿತ್ತು ಟೈಟ್ಲ್ ಪ್ರತಿಯೊಂದು.
ಹೌದು ಹೌದು.
ಸೊ ನೀವು ಈ ಈ ಟೈಟ್ಲೇ ಇಟ್ಕೊಳ್ಳೋ ಕಾರಣ ಏನು?
ಪ್ರತ್ಯರ್ಥ ಅಂದ್ರೆ ಪ್ರತಿಯೊಂದಕ್ಕೂ ಒಂದು ಅರ್ಥ ನೀಡುವಂತ ವಿಷಯ ಸರ್. ಇವಾಗ ನಮ್ಮ ಸಿನಿಮಾದಲ್ಲಿ ಎರಡು ಜಾನರ್ಸ್ನ ನಾವು ಈಕ್ವಲ್ ಆಗಿ ಬ್ಲೆಂಡ್ ಮಾಡಿ ಒಂದು ಕಥೆನಲ್ಲಿ ಕತೆನ ಏನು ಟ್ರಾವೆಲ್ ಮಾಡ್ಕೊಂಡು ಹೋಗಿದೀವೋ ಆ ಕತೆಗೆ ಸೂಕ್ತವಾದಂಥ ಟೈಟಲ್ ಬಂದ್ಬಿಟ್ಟು ಪ್ರತ್ಯರ್ಥ. ಹತ್ತು ಸಿನಿಮಾ ಸುನಿಲ್ ಸರ್ ಆ ಟೈಮಲ್ಲಿ ಅದೇನು ಮಾಡಿದ್ರು, ಇವಾಗ ನಾವು ನಮ್ಮ ಸಿನಿಮಾಗೆ ಈ ಟೈಟಲ್ ಸೂಕ್ತ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಟ್ಟಿದ್ದೀವಿ. ಆ್ಯಂಡ್ ಆ ಸಿನಿಮಾಗೂ ನಮ್ಮ ಸಿನಿಮಾಗೂ ಯಾವುದೇ ರೀತಿಯಾದಂಥ ಕನೆಕ್ಷನ್ಸ್ ಇಲ್ಲ.
ಮತ್ತೆ ಅಲ್ಲ, ಅದು ಅದು ಸಸ್ಪೆನ್ಸ್ ಥ್ರಿಲ್ಲರ್ ಈ ಥರದ್ದು ಮಿಸ್ಟ್ರಿ ಜಾನರು.
Correct correct correct.
So ನಿಮ್ಮಲ್ಲಿ ಅದು ಏನು ಬೇರೆ ಅದು ನೋಡಿದ್ರಿ ನೀವು ಸಿನಿಮಾ ಹಾಗೆ?
ಸಿನಿಮಾ ಇಲ್ಲ, ನಾನು ನೋಡಿಲ್ಲ, ಕ್ಷಮಿಸಿ ಸರ್.
ಹ್ಞೂ, ಅದಕ್ಕೆ ಏನು ಏನು ಹೇಳಕ್ಕೆ ಹೊರಟಿದ್ದೀರಿ ಆ್ಯಕ್ಚುಲಿ? ಯಾಕಂದರೆ ಈ ಕಾಲೇಜ್ ಸ್ಟೂಡೆಂಟ್ಸು ಯೂತ್ ಒಂದಷ್ಟು ಏನೇನು ಇದೆ. ಸೊ ಅಲ್ಟಿಮೇಟ್ ಏನು ಹೇಳಕ್ಕೆ ಹೊರಟಿದ್ದೀರಿ? ಒಂದೇನಲ್ಲಿ ಹೇಳೋದಾದ್ರೆ ಏನು ಹೇಳ್ಬೋದು ಈ ಸಿನಿಮಾ?
ಒಬ್ಬ ಕಾಲೇಜ್ ಸ್ಟೂಡೆಂಟು ಓದ್ತಿರ್ಬೇಕಾದ್ರೆ ಮಿಸ್ ಆಗ್ಬಿಟ್ಟು, ಅಂದ್ರೆ ಹಿಲ್ ಗೋ ಅನ್ನೋಟಿಸ್, ಮಿಸ್ ಆಗ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಇನ್ವೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ಬೇಕಾದ್ರೆ ಎಲ್ಲಿ ಹೋದ ಏನ್ ಮಾಡ್ದ ಅನ್ನೋ ಟ್ರಾವೆಲ್ ಮೇಲೆ ಕತೆ ಹೋಗುತ್ತೆ. ಸೊ ಈ ಸಿನಿಮಾದಿಂದ ಸ್ಟೂಡೆಂಟ್ಸ್ ಅಥವಾ ಯಾರೆಲ್ಲ ಏನ್ ನೋಡ್ತಾರೋ ಅವ್ರಿಗೊಂದು ಇಂಪಾರ್ಟೆಂಟ್ ಆದಂತ ಮೆಸೇಜ್ನ ಇಟ್ಟಿದ್ದೀವಿ. ಬಟ್ ಆ ಮೆಸೇಜ್ನ ನಾವು ಇವಾಗ ರಿವೀಲ್ ಮಾಡಕ್ಕೆ ಏನಕ್ಕೆ ಇಷ್ಟಪಡಲ್ಲ ಅಂದ್ರೆ it is a hidden part of the story. So there's a lot of twist and turns ಇರುತ್ತೆ ನಮ್ಮ ಸಿನಿಮಾದಲ್ಲಿ. So that is the way sir. Thank you.
ನೀವು ಹಿನ್ನೆಲೆ, ನಿಮ್ಮ ಹಿನ್ನೆಲೆ ಹೇಳಿ ಇದಕ್ಕೆ ಮುಂಚೆ.
ನಿಮ್ಮ ಬಗ್ಗೆ ಹೇಳಿ.
ನನ್ನ ನಾನು ಸಾಕಷ್ಟು ಶಾರ್ಟ್ ಫಿಲ್ಮ್ಸ್ ಹಾಗೂ ಸೀರೀಸ್ಗಳನ್ನ ಮಾಡಿದ್ದೆ, ಮ್ಯೂಸಿಕ್ ಆಲ್ಬಮ್ಸ್ನ ಮಾಡಿದ್ದೆ. ಹಾಗೂ ನಮ್ಮ ಹೊಂಬಾಳೆ ಟೀಮ್ನಲ್ಲಿ ನಾನು ಪ್ರೊಡಕ್ಷನ್ ಸೈಡಿಂದ ಇದ್ದೆ ಮುಂಚೆ. ಸೊ ಈ ಸಿನಿಮಾಗೆ ಈ ಸಿನಿಮಾದಲ್ಲಿ ನಾನು ನಿರ್ದೇಶನ ಏನು ಮಾಡಿದ್ದೀನೋ, this is my first debut film sir. So but ಖಂಡಿತವಾಗ್ಲೂ ಜನರಿಗೆ ಇಷ್ಟ ಆಗುವಂಥ ಸಿನಿಮಾ ಮಾಡಿದ್ದೀನಿ ಅನ್ನೋ ನಂಬಿಕೆ ಇದೆ.
ಓಕೆ, ಟ್ವೆಂಟಿ ಏಯ್ತ್ ರಿಲೀಸ್ ಮಾಡ್ತಿದ್ದೀರಿ.
ಹೌದು
ಏನು ಪ್ಲ್ಯಾನು, ಥಿಯೇಟ್ರ್ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಆಲ್ಮೋಸ್ಟ್ ಥರ್ಟಿ ಸೆಂಟರ್ಸ್ ಮೇಲೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬೆಂಗಳೂರು, ಮೈಸೂರು, ಎಂಟೈರ್ ಕೋಸ್ಟಲ್ಲು ಜಾಸ್ತಿ ಪ್ರಾಮಿನೆನ್ಸ್ ಕೊಟ್ಟು ರಿಲೀಸ್ ಆಗ್ತಾ ಇದೆ. ಬೇರೆ ಕಡೆನೂ ರಿಲೀಸ್ ಮಾಡ್ತೀವಿ, ಬಟ್ ಕಮ್ಮಿ ಸ್ಕ್ರೀನ್ಸಿಂದ ಸ್ಟಾರ್ಟ್ ಮಾಡಿ we will go accordingly sir.
ಯಾರು ಡಿಸ್ಟ್ರಿಬ್ಯೂಟರ್ ಯಾರಾಗಿದ್ದಾರೆ?
Balu sir ಅಂತ ಕುಮಟಾದವರು, ಎಸ್ ಆರ್ ಎಸ್ ಡಿಸ್ಟ್ರಿಬ್ಯೂಟರ್ಸ್ ಅಂತ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ನಿಮ್ಮ ಕಾನ್ಸಂಟ್ರೇಷನ್ ಮಾಲಲ್ಲಿ ಇರುತ್ತೆ ಆಗಿ ಅಥವಾ ಸಿನಿಮಾ ಥಿಯೇಟರ್ ಏನೋ ಕ್ಯಾರಿ ಮಾಡಿ
ಮಾಲಲ್ಲೂ ಇರುತ್ತೆ, ಥಿಯೇಟರ್ಸಲ್ಲೂ ಇರುತ್ತೆ ಸರ್, ಸಿಂಗಲ್ ಸ್ಕ್ರೀನ್ಸಲ್ಲೂ ಇರುತ್ತೆ. Thank you, thank you everyone.
ಆಮೇಲೆ hero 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 producer.
So first of all ನಾನು ಪ್ರೊಡ್ಯೂಸರ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬರು ಹೊಸಬರು ಕತೆ ಮಾಡ್ಕೊಂಡು ಬಂದಾಗ ಅವ್ರನ್ನ ನಂಬಿ ದುಡ್ಡು ಹಾಕೋದು is not, ಅದು ತುಂಬ ಅಷ್ಟು ಈಸಿ ವಿಷಯ ಅಲ್ಲ. ಯಾಕಂದರೆ ಎಷ್ಟೋ ಸಿನಿಮಾಗಳು ಸ್ಟಾರ್ಟ್ ಆಗುತ್ತೆ, ಎಷ್ಟೋ ನಿಂತು ಹೋಗುತ್ತೆ. ನಮ್ಮ ಕತೆನ ನಂಬಿ ಒಂದು ಸಿನಿಮಾ ಮಾಡಬೇಕು ಅಂದಾಗ ಪ್ರತಿಯೊಬ್ಬರು ನಮ್ಮ ಸಿನಿಮಾ ಚೆನ್ನಾಗೇ ಇರುತ್ತೆ ಅಂತಲೇ ಮಾಡಿರ್ತಾರೆ. ಯಾರು ಕೆಟ್ಟದಾಗಿರೋ ಸಿನಿಮಾ ಮಾಡಬೇಕು ಅಂತ ಮಾಡಲ್ಲ. ಹೆತ್ತ ತಾಯಿಗೆ ಹೆಗ್ಣ ಮುದ್ದು ಅನ್ನೋ ಥರ ಪ್ರತಿಯೊಬ್ಬರಿಗೂ ಅವ್ರವ್ರ ಸಿನಿಮಾ ಸಿನಿಮಾ ಇಷ್ಟನೇ. ಹೊಸಬ್ರ ಸಿನಿಮಾ ಅಂತ ಬಂದಾಗ ಹೊಸರು ಬರಬೇಕು ಅಂತ ಸಪೋರ್ಟ್ ಮಾಡೋದು, ಅವರು ದುಡ್ಡು ಹಾಕಿಲ್ಲ ಅಂದರೆ ನಾವು ಏನೇ ಸೈಕಲ್ ಹೊಡೆದ್ರು ಎಷ್ಟೇ ಮಾಡಿದ್ರು ಈ ಸಿನಿಮಾ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ಸೊ ಪ್ರೊಡ್ಯೂಸರ್ಸಿಗೆ ಫಸ್ಟ್ thanks. And ನಾನು ಹೇಳ್ಬೋದು ನಮ್ಮ ಸಿನಿಮಾ ಚೆನ್ನಾಗೇ ಇದೆ ಅಂತ. ಈ ಸಿನಿಮಾ ಡೈರೆಕ್ಟರ್ ಸರ್ ಆಲ್ರೆಡಿ ಹೇಳಿದರು ಎರಡು ಶೇಡಲ್ಲಿ ಬರುತ್ತೆ ಅಂತ. ಸೊ ಈ ಸಿನಿಮಾ ಚೆನ್ನಾಗಿದೆ ಅಂತ ನಾನು ಹೇಗೆ ಹೇಳ್ಬೋದು, ಹೇಗೆ ನಿಮಗೆ ಮನ್ದಟ್ಟು ಮಾಡ್ಕೊಡ್ಬೋದು ಅಂದರೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ? ಸೊ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ನಾವು ಸಿನಿಮಾಸ್ ನೋಡ್ತಿದ್ವಿ. ಆವಾಗ ಬೇರೆ ಲ್ಯಾಂಗ್ವೇಜಲ್ಲಿ, ಇವಾಗ ಮಲಯಾಳಮಲ್ಲಿರ್ಬೋದು, ತಮಿಳಲ್ಲಿರ್ಬೋದು, ಎಕ್ಸ್ಪೆರಿಮೆಂಟಲ್ ಸಿನಿಮಾಸ್ ಬರ್ತಾ ಇದೆ, ಹೊಸ ಥರ ಸಿನಿಮಾಸ್ ಬರ್ತಾ ಇದೆ ಅಂತ ಇಲ್ಲಿ ನೋಡ್ತಿದ್ವಿ, ಇಷ್ಟಪಡ್ತಿದ್ವಿ, ಸಪೋರ್ಟ್ ಮಾಡ್ತಿದ್ವಿ. ಕ ನಮ್ಮ ಕನ್ನಡದಲ್ಲಿ ಈ ಥರ ಸಿನಿಮಾಗಳು ಬರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಆ ಥರ ಸಿನಿಮಾಗಳು ಬಂದಿಲ್ಲ ಅಂತ ಅಲ್ಲ. ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ರಂಗಿತರಂಗ ಇರ್ಬೋದು, ಲೂಸಿಯಾ ಇರ್ಬೋದು, ಈ ಥರ ಹಲ್ ಹಲವಾರು ಸಿನಿಮಾಗಳು ಬಂದಿದೆ, ಹೊಸ ಪ್ರಯತ್ನಗಳು. ಆ್ಯಂಡ್ ನಮ್ಮ ಆಡಿಯನ್ಸ್ ಅದನ್ನು ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡಿದ್ದಾರೆ. ಬಟ್ ನಮಗೆ ಈ ಥರದ ಸಿನಿಮಾ, ಈ ಥರದ್ದು ಕತೆಗಳು, ಸಿನಿಮಾಗಳು ಇನ್ನೂ ಜಾಸ್ತಿ ಬರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಯಾವುದೋ ಒಂದು ಸಿನಿಮಾ ನೋಡ್ಬೇಕಾದ್ರೆ ಇದನ್ನ ಹೀಗೆ ಮಾ ರೆಗ್ಯುಲರ್ ಪ್ಯಾಟರ್ನಲ್ಲಿ ಮಾಡಿದೆ, ಇದನ್ನ ಹೀಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಮಗೊಂದು ಒಪಿನಿಯನ್ ಬರ್ತಾ ಇತ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ. ಸೊ ಅಲ್ಲಿಂದ ನಾವು ಸಿನಿಮಾ ಮಾಡಿದ್ರೆ ಈ ಥರ ಮಾಡಬೇಕು ಅಂತ ಅಂದ್ಕೊಂಡು, ಅವತ್ತಿನ ದಿನ ನಮ್ಮ ಹತ್ರ ರಿಸೋರ್ಸ್ ಇರಲಿಲ್ಲ, ಕಾಂಟ್ಯಾಕ್ಟ್ಸ್ ಇರಲಿಲ್ಲ, ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಇವತ್ತು ಎಲ್ಲ ಇದೆ ಅಂತ ಅಲ್ಲ. ಸೊ ಶಾ ಆವಾಗ ಏನು ಮಾಡ್ಬೋದಿತ್ತು, ಒಂದು ಶಾರ್ಟ್ ಫಿಲ್ಮ್ಸ್ನ ಮಾಡಿಕೊಂಡು, ಚಿಕ್ಕ ಪುಟ್ಟ ಕತೆ ಮಾಡಿಕೊಂಡು, ಯೂಟ್ಯೂಬಲ್ಲಿ ವೆಬ್ ಸೀರೀಸ್ ಮಾಡಿಕೊಂಡು, ಈ ಥರ ಒಂದು ಆರು ವರ್ಷ ನಮಗೆ ಬೇಕಾಯಿತು ಪ್ರತ್ಯರ್ಥ ಅನ್ನೋ ಒಂದು ಕನ್ನಡ ಫೀಚರ್ ಫಿಲ್ಮ್ ಮಾಡೋಕ್ಕೆ. ಸೊ ಈ ಸಿನಿಮಾದಲ್ಲಿ ಸೊ ನಾವು ಯಾಕೆ ಈ ಸಿನಿಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅನ್ನೋದನ್ನು ಹೇಳಿದೆ. ಇವಾಗ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ನಿಮಗೆ ಹೇಗೆ ನಂಬಿಸ್ಲಿ ಅನ್ನೋದಕ್ಕೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಸಿನಿಮಾದಲ್ಲಿ ಯಾರಾದರೂ ಕೇಳ್ಬೋದು, ಏನಿದೆ, ಏನಕ್ಕೆ ನಿಮ್ಮ ಸಿನಿಮಾ ನೋಡಬೇಕು? ಸೊ ನಮ್ಮ ಸಿನಿಮಾದಲ್ಲಿ ಇವಾಗ ಇಂಟ್ರೋ ಸಾಂಗ್ಸ್ ಅಥವಾ ಹೀರೋಗೊಂದು ಇಂಟ್ರೋ ಫೈಟ್ ಸೀನು, ಆಮೇಲೆ ಹೀರೋಯಿನ್ ಬಂದ ತಕ್ಷಣ ಒಂದು ಸಾಂಗು, ಒಂದು ಲವ್ ಸಾಂಗು, ಆಮೇಲೆ ಒಂದು ಡ್ಯಾನ್ಸ್ ಸೀಕ್ವೆನ್ಸು, ಮಧ್ಯ ಬೋರ್ ಆಗಬಾರ್ದು ಅಂತ ಒಂದು ಐಟಮ್ ಸಾಂಗು, ಆಮೇಲೆ ಮಧ್ಯೆ ಒಂದು ಮದರ್ ಸೆಂಟಿಮೆಂಟು. ಇದು ಯಾವುದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ನಮ್ಮ ಸಿನಿಮಾದಲ್ಲಿ ಇಲ್ಲ.
ಸೊ ನಾವೇನು ಮಾಡಕ್ಕೆ ಹೊರಟಿದ್ದೀವಿ ಅಂದರೆ, ಇವಾಗ ಒಂದು ಕತೆ ನೀವು ನೋಡಬೇಕಾದ್ರೆ ಏನೋ ಒಂದು ಚೆನ್ನಾಗಿರೋ ಫೀಲ್ ಇರುತ್ತೆ ಕತೆ. ಇವಾಗ ನೀವು ಒಂದು ಕತೆ ಕೇಳ್ತಾ ಇರ್ಬೇಕಾದ್ರೆ ಅದ್ರ ಮಧ್ಯೆ ಏನೋ ಒಂದು ಸಾಂಗ್ ಬಂದಾಗ ನಮಗೆ ಪರ್ಟಿಕ್ಯುಲರ್ಲಿ ಕೆಲವು ಸಿನಿಮಾಸ್ ನೋಡ್ಬೇಕಾದ್ರೆ ಇದಿಲ್ಲಿ ಬೇಡ ಆಗಿತ್ತು, ಯಾಕೆ ಬೇಕಿತ್ತು, ಕತೆಗೆ ಅನುಕೂಲವಾಗಿ ಸಾಂಗ್ ಬರ್ತಾ ಇದೆಯಾ, ಫೈನ್. ಸೊ ಆ ಥರ ಒಂದು ಒಪಿನಿಯನ್ ಇತ್ತು ನಮಗೆ. ನಾನು ಇದನ್ನ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಇವಾಗ ನಾವೊಂದು ಬಿರಿಯಾನಿ ಮಾಡ್ತೀವಿ ಅಂದರೆ ಬಿರಿಯಾನಿನೇ ಮಾಡಬೇಕು. ನಮ್ಮ ಹತ್ರ ಐಟಮ್ಸ್ ಇದೆ ಅಂತ ಅಂದ್ಬಿಟ್ಟು ನಾವು ಬಿರಿಯಾನಿಗೆ ಒಗ್ಗರಣೆ ಹಾಕಿದರೆ ಅದು ಬಿರಿಯಾನಿ ಆಗಲ್ಲ, ಬೇರೆನೇ ಆಗತ್ತೆ. ಸೊ ನಾವು ಕತೆಗೆ ಏನು ಬೇಕು ಅದನ್ನ ಸಿನಿಮಾದಲ್ಲಿ ಅಷ್ಟನ್ನೇ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅದೇ ಈ ಸಿನಿಮಾದ ವಿಶೇಷತೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾ ತುಂಬ ಇಷ್ಟಪಟ್ಟು ಮಾಡಿದ್ದೀವಿ. ನಮಗೆ ಮನಸ್ಸಿಗೆ ತುಂಬ ಹತ್ತಿರವಾದ ಸಿನಿಮಾ. ಡೆಫಿನೆಟ್ಲಿ ಆಡಿಯನ್ಸ್ಗೆ ಇದು ಇಷ್ಟ ಆಗತ್ತೆ ಅಂತ ನಾನು ಅನ್ಕೊಳ್ತೀನಿ.
ಇಲ್ಲ, ಬಿರಿಯಾನಿ ಒಳಗಡೆ ನೀವು ಏನಾಗಿದ್ದೀರಾ ಅಂತ ಹೇಳಲೇ ಇಲ್ಲ.
ಬಿರಿಯಾನಿ ಒಳಗೆ ನಾನು
ನಿಮ್ಮ ಪಾತ್ರದ ಬಗ್ಗೆ ಅಂತ ಅರ್ಥ.
ಲೆಗ್ ಪೀಸ್ ಅಂತ ಯಾರೋ ಹೇಳಿದ್ರು. ನಾನು ಹೀರೋ ಅಂತ ಹೇಳಕ್ ಇಷ್ಟಪಡಲ್ಲ. ನನ್ನ ಕೇಳಿದ್ರೆ ಸಿನಿಮಾದಲ್ಲಿ ಕತೆನೇ ಹೀರೋ, ನಾನು ಅದರಲ್ಲಿ ಒಬ್ಬ ನಟ ಆಗಿ ಆಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಲೆಗ್ ಪೀಸ್ ಆಗಿದ್ದೀನಿ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸೊ ಈ ಸಿನಿಮಾದಲ್ಲಿ ನೀವು ಪೋಸ್ಟರ್ ನೋಡ್ತಾ ಇದ್ರೆ ಎರಡು ಸಿನಿಮಾ ಥರ ಅನ್ಸ್ಬೋದು. ಯಾಕಂದ್ರೆ ಒಂದು ಸೀರಿಯಸ್ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಇದೆ ಬ್ರೌನ್ ಕಲರಲ್ಲಿ, ಇನ್ನೊಂದು ಪಿಂಕ್ ಆಗಿ ಹ್ಯಾಪಿ ಕಲರಲ್ಲಿ ಕಾಲೇಜ್ ರೋಮ್ ಕಾಮ್ ಇದೆ. ಸೊ ಇದು ಎರಡು ಸಿನಿಮಾ ಅಲ್ಲ, ಇದರಲ್ಲಿ ಪಿಂಕ್ ಶೇಡ್ ಏನು ಬರುತ್ತೆ ಕತೆನಲ್ಲಿ, ಕಾಲೇಜ್ ಲೈಫ್ ಜಾನರ್ ಅಂದ್ರೆ ಆಯುಷ್ ಅಂತ ಒಂದು ಹುಡುಗನ ಕ್ಯಾರೆಕ್ಟರು, ಅವನ ಲೈಫಲ್ಲಿ ಏನಾಯಿತು ಅನ್ನೋದೇ ಒಂದು ಕತೆ. ಅದನ್ನ ನಿಮಗೆ ಪ್ರೆಸೆಂಟ್ ಮಾಡೋದು ವೇ ಇನ್ವೆಸ್ಟಿಗೇಷನ್ ಥ್ರಿಲ್ಲರಲ್ಲಿ ಹೋಗುತ್ತೆ, ಏನಾಗಿದೆ ಅನ್ನೋದನ್ನ ಒಂದು ಸುರುಳಿ ಥರ ಬಿಡಿಸ್ತಾ ಹೋಗುವಂಥ ಕತೆ. ಸೊ ಕಾಲೇಜ್ ಜಾನರಲ್ಲಿ ಆಯುಷ್ ಅನ್ನೋ ಒಬ್ಬ ಕ್ಯಾರ ಒಬ್ಬ ಒಬ್ಬನ ಕತೆ ಏನು ಪ್ಲೇ ಮಾಡಿದ್ದೀನಿ, ಆ ಆಯುಷ್ ಕ್ಯಾರೆಕ್ಟರ್ನ ನಾನು ಮಾಡಿದ್ದೀನಿ.